Hello everyone, thank you so much. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿರೋರು ಎಲ್ಲರಿಗೂ ಇದೇ ಥರ ಸಬ್ಸ್ಕ್ರೈಬ್ ಆಗ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತು ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡೋಕೆ ಹೊರಟಿರೋ ವಿಚಾರ ಬಂದುಬಿಟ್ಟು, ಸಂಗೀತ ಅವರು ಪ್ರತಾಪ್ ಅವ್ರಿಗೆ ಹೇಳ್ತಾರಲ್ವಾ, ಮನೆಯವರೆಲ್ಲ ಸೇರಿ ನನಗೆ ಕೊಟ್ಟಿರೋದ್ರಲ್ಲಿ ತಪ್ಪೇನಿದೆ ಅಂತ ಕೇಳ್ತಾರಲ್ವ ಪ್ರತಾಪ್ ಅವರು, ಅದ್ರ ಬಗ್ಗೆ. ಪಾಪ ಪ್ರತಾಪ್ ಅವರು ತುಂಬ ಬೇಜಾರು ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ನನಗೆ ಸ್ಪೇಸ್ ಬೇಕು ಅಂತ ಹೋಗಿರ್ತಾರೆ. ಆವಾಗ ಏನೋ ಎಲ್ಲರೂ ಬಾ ಕಲ್ತ್ಕೋ, ಎಲ್ಲರ ಜೊತೆ ಬೆರೆಯೋದು ಕಲ್ತ್ಕೋ, ಮತ್ತು ನೀನು ಯಾಕೆ ಹಿಂಗಾಡ್ತಾ ಇದೆಯಾ ಅಂತೆಲ್ಲ ಹೇಳಿರ್ತಾರೆ. ಮತ್ತೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಸಂಗೀತ ಅವ್ರನ್ನ ಪ್ರತಾಪ್ ಅವರು ಮಾತಾಡೋಕ್ಕೆ ಕರೀತಾರೆ, ತುಕಾಲಿ ಅವ್ರಿಗೆ ಮೈಕ್ ಕೊಡಬೇಕಾದ್ರೆ. ಆಗ ಎಕ್ಸ್ಪ್ಲೇನ್ ಮಾಡ್ತಾರೆ, ಇಲ್ಲ ಅದಿ ಅದು ತುಂಬಾ ಮುಂಚೆನೇ ಎಲ್ಲರೂ ಡಿಸೈಡ್ ಮಾಡ್ಕೊಂಡು ಬಂದು ನಿಮಗೆ ವೋಟ್ ಮಾಡ್ದಂಗಿತ್ತು, ಅದು ನನಗೊಂದು ಸ್ವಲ್ಪ ಬೇಜಾರಾಯಿತು ಅಂತ ಅಂದಾಗ ಸಂಗೀತ ಅವ್ರು ಇದ್ ಸಂಗೀತ ಅವ್ರು ಇದ್ಬಿಟ್ಟು ಅದ್ರಲ್ಲಿ ತಪ್ಪೇನಿದೆ ಅಂತ ಕೇಳ್ತಾರೆ. ಅದೇ ಲಾಸ್ಟ್ ಟೈಮ್ ನಮ್ರತಾ ಅವ್ರು ಕ್ಯಾಪ್ಟನ್ ಆಗಬೇಕಾದ್ರೆ ಮನೆಯವರೆಲ್ಲ ಡಿಸಿಷನ್ ಮಾಡಿ ನಮ್ರತಾ ಅವ್ರನ್ನ ಕ್ಯಾಪ್ಟನ್ ಮಾಡಿದರು. ಅಂದರೆ ಮನೆಯವ್ರ ಡಿಸಿಷನ್ ತೊಗೊಂಡೆ ಮೆಜಾರಿಟಿ ಆಫ್ the votes ನಮ್ರತಾಗೆ ಬಂದಿದ್ದಕ್ಕೆ ನಮ್ರತಾ ಅವ್ರು ಕ್ಯಾಪ್ಟನ್ ಆಗಿದ್ದರು. ಆಗ ಸಂಗೀತ ಅವ್ರು ಹೋಗ್ಬಿಟ್ಟು ವಾಶ್ರೂಮಲ್ಲಿ, ಅರೆ ಯಾಕೆ ನನ್ನ ಕಂಡ್ರೆ ಯಾರಿಗೂ ಇಷ್ಟ ಆಗಲ್ಲ, ನಮ್ರತಾ ಕಂಡ್ರೆ ಇಷ್ಟ, ಎಲ್ಲರೂ ಇಲ್ಲಿ ಏನೋ ಗ್ರೂಪಿಸಮ್ ಮಾಡಿಕೊಂಡು ನನ್ನ ಕ್ಯಾಪ್ಟನ್ ಆಗ್ದಂಗೆ ನೋಡ್ಕೊಳ್ತಾ ಇದ್ದಾರೆ ಅಂದ್ಬಿಟ್ಟು ಎಲ್ಲರನ್ನೂ ಜೂಟಿಸಿ ಅವರು ಏನದು ತುಂಬ ಎಲ್ಲರ ಮೇಲೂ ಬ್ಲೇಮ್ ಮಾಡಿಬಿಟ್ಟು ವಾಶ್ರೂಮಲ್ಲಿ ಹೋಗಿ ಅತ್ತು ಕಟ್ಟಸಿಗಿಟ್ಟಿಸ್ಕೊಂಡ್ರು. ಅದೇ ಈಗ ಪ್ರತಾಪ್ ಒಂದು ಸ್ವಲ್ಪ ಬೇಜಾರು ಮಾಡಿಕೊಂಡು ದಿ ಎಲ್ಲರೂ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ವೋಟ್ ಮಾಡಿದ್ರು ಅಂತ ನನಗನ್ನಿಸ್ತು ಅಂತ ಅವ್ರ ಬಾಧೆ ವ್ಯಕ್ತಪಡಿಸಿದ್ರೆ ಮಾತ್ರ ಸಂಗೀತ ಅವರಿಗೆ ಅದು ಕರೆಕ್ಟ್, ಅದು ಜೆನ್ಯೂನ್ ಅನಿಸುತ್ತೆ. ಈ ಅವ್ರು ಮಾಡಿದ ಸ್ಟೇಟ್ಮೆಂಟೇ ನಿಮಗೆ ಅವ್ರು ಅದ್ರ ಮೇಲೆ ನಿಮ್ಗೇನು ಒಪಿನಿಯನ್ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಷ್ಟೇ ಅಲ್ಲದೆ ಸಂಗೀತ ಅವರು ಅವ್ರು ವಾದ ಮಾಡ್ಕೊಳ್ಬೇಕಾದ್ರೆ ಹೇಳಿದ್ರೆ ಓಕೆ, ಈ ಥರ ಪ್ರತಾಪ್ ಅವರಿಗೆ ತುಂಬ ಪುಷ್ ಬೇಕಾಗಿತ್ತು, ನಾನು ತುಂಬ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೆ, ಈ ಮನೇಲಿ ಜಾಸ್ತಿ ಸಪೋರ್ಟ್ ಸಿಕ್ಕಿರೋದಂದರೆ ಅವರಿಗೇನೆ ಅಂತ ಹೇಳ್ಬೇಕಾದ್ರೆ ವಾದ ಮಾಡ್ತಿರ್ಬೇಕಾದ್ರೆ ಓಕೆ, it is acceptable, ಯಾಕಂದರೆ ಅದೊಂದು ಟಾಸ್ಕ್ ಆಗಿತ್ತು, ಅವರೇ ಬೆಸ್ಟ್ ಅಂತ ಪ್ರೂವ್ ಮಾಡ್ಕೋಬೇಕಾಗಿತ್ತು, ಹೇಳಿದ್ರೆ ಓಕೆ, ಅದನ್ನು ಓಕೆ ಬಿಡು ಟಾಸ್ಕ್ಗೋಸ್ಕರ ಹೇಳಿದ್ದಾರೆ ಅಂತ ಕನ್ಸಿಡರ್ ಮಾಡ್ಕೋಬೋದು. ಆದರೆ ಅವ್ರನ್ನ ಗೇಮಿಂದ ತೆಗ್ದಾಗಿರ್ಬೋದು ಅಥವಾ ಪ್ರತಾಪ್ ಅವರೇ ಕ್ಯಾಪ್ಟನ್ ಆಗ್ತಾರೆ ಮತ್ತು ಪ್ರತಾಪ್ ಅವರೇ ಟಿಕೆಟು ಫಿನಾಲೆ ಗೆಲ್ತಾರೆ ಅಂತ ಎಲ್ಲರೂ ಮಾತಾಡ್ತಿದ್ರಲ್ಲ, ಆಗ ಸಂಗೀತ ಅವ್ರು ಹೋಗ್ಬಿಟ್ಟು ಇದು ಲಾಸ್ಟ್ ಹೆಲ್ಪು ನಾನು ಪ್ರತಾಪ್ಗೆ ಮಾಡೋದು, ಎಲ್ಲರೂ ಅನ್ಕೋತಿದ್ದಾರೆ ಅವ್ನು ತುಂಬ ಅಮಾಯಕ ಮತ್ತು ತುಂಬ ಸಿಂಪತಿ ತೋರಿಸ್ತಿದ್ದಾರೆ, ಬಟ್ ಅವನು ಇಂಡಿವಿಜುವಲ್ ಗೇಮ್ ಆಡ್ತಿದ್ದಾನೆ ಅಂತ ಅಂದ್ಬಿಟ್ಟು ಆ ಪ್ರತಾಪ್ ಅವ್ರು ಹಿಂದೆ ಹೋಗ್ಬಿಟ್ಟು ಮಾತಾಡಿ ಅವರಿಗೆ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇರುತ್ತೆ ಪ್ರತಾಪ್ ಅವ್ರಿಗೆ ಹೈಯೆಸ್ಟ್ ಸ್ಕೋರ್ ಬಂದಿರೋದಕ್ಕೂ ಟಿಕೆಟು ಫಿನಾಲೆ ಗೆದ್ದಿರೋದಕ್ಕೂ ಖುಷಿ ಇಲ್ಲ ಅಂತ, ಬಟ್ ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಸಂಗೀತ ಶೃಂಗೇರಿ ಅವರು ಅಂತ ಆ ಮೂಮೆಂಟಲ್ಲಿ ನನಗನ್ನಿಸ್ತು.
ಆದರೂ ಕೂಡ ಫೇಕಾಗಿ ಗೆದ್ದಾದ್ಮೇಲೆ ಪ್ರತು ನೀನು ಗೆದ್ದಿದ್ರೆ ನನಗೆ ಎಷ್ಟು ಖುಷಿ ಇರೋದು ಗೊತ್ತಾ, ಅದೇ ಜೆನ್ಯೂನ್ ಫೀಲಿಂಗ್ ನಿನ್ನ ನೋಡಿದ್ರೆ ನನ್ನ ನಾನು ಗೆದ್ದಾಗ ನಿನ್ನ ನೋಡಿದಾಗ ನನಗೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ಮುಂಚೆ ಪ್ರತಾಪ್ ಇವ್ರನ್ನ ಕಾರ್ತಿಕ್ ಅವ್ರನ್ನ ಹೆಂಗೆ ಬ್ಯಾಡ್ ಮಾಡ್ತಾಯಿದ್ರು ಇದೇ ಥರ ಈಗ ಪ್ರತಾಪ್ ಅವ್ರ ಮೇಲೆ ಟಾರ್ಗೆಟ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಎಷ್ಟು ಬ್ಯಾಡ್ ಆಗಬೇಕೋ, ಎಷ್ಟು ಚಿಕ್ಕ ಚಿಕ್ಕ ಚಾನ್ಸ್ ಕೊಟ್ಟರು ಕೂಡ ಮೈನಸ್ ಆಗ್ತಾ ಪಡ್ತಾ ಇದ್ದಾರೆ, ಮೈನಸ್ ಮಾಡ್ತಾ ಬರ್ತಾ ಇದ್ದಾರೆ ಪ್ರತಾಪ್ ಅವ್ರನ್ನ. ಮತ್ತು ಅಷ್ಟು ಮೈನಸ್ ಮಾಡ್ತಾನೂ ಎಲ್ಲರಿಗೂ ತೋರಿಸ್ಕೊಳ್ಳೋದಂಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಪ್ರತಾಪ್ನ ಅಂತ. ಇದು ಸ್ವಲ್ಪ ತೋರಿಕೆಯ ಸಹಾಯ ಅಂತ ನನಗನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.